ಒಂದೇನೋ ಮೀನ ಇರ್ತದೆ, ಒಂದು ಸಾಗರದ ಮೀನ. ಆ ಮೀನ ಒಂದು ಸಲ ಹೀಗ ಈಸಾಡ್ಕೋಂತ ಹೊರಟಿರ್ತದೆ ಸಮುದ್ರದ ದಂಡೆಯೊಳಗೆ. ಅವಾಗ ಒಬ್ಬ ಕವಿ, ಕಾಳಿದಾಸನಂಥ ಒಬ್ಬ ಕವಿ, ವಾಲ್ಮೀಕಿ ಅಂತ ಒಬ್ಬ ಕವಿ ಸುಮ್ಮನೆ ದಂಡಿಯೊಳಗೆ ಕೂತ್ಕೊಂಡು ಸಮುದ್ರದ ವರ್ಣನ ಮಾಡ್ತಾ ಇರ್ತ. ಆ ವರ್ಣನೆ ಅತ್ಯದ್ಭುತವಾದ ವರ್ಣನೆ. ಏನು ವಿಸ್ತಾರ, ಏನು ಜಲಸಾಗರ, ಅದನ್ನೆಲ್ಲ ಸುಂದರವಾಗಿ ವರ್ಣಿಸ್ತಾ ಇರ್ತಾನೆ. ಆ ಮೀನು ಕೇಳ್ತದೆ. ಅವಾಗ ಮೀನು ಕನಿಸ್ತದ, ಇಂಥ ಒಂದು ಸಾಗರವನ್ನ ನೋಡಬೇಕಲ್ಲ. ಹೇಗದ, ಏನು ಸಾಗರ, ಎಷ್ಟು ವಿಸ್ತಾರ. ಜೀವನದಾಗ ಒಮ್ಮೆ ಇದನ್ನು ನೋಡಿ ಬಿಡಬೇಕು ಅನಿಸ್ತದೆ. ಸಾವಿರಾರು ಮೀನುಗಳಿತ್ತು, ಯಾವುದಕ್ಕೂ ಅನಿಸ್ಲಿಲ್ಲ, ಯಾವುದಕ್ಕೋ ಒಂದು ಸಲ ಅನಿಸ್ತದ, ಅನಿಸ್ತದ, ತಿಳ್ಕೋಬೇಕು ಅನಿಸ್ತದ, ಅನುಭವಿಸಬೇಕು ಅನಿಸ್ತದ. I have to experience the vastness of the ocean. ನಾನೊಂದು ಕ್ಷಣ ಇದರ ಅನಂತತೆಯನ್ನು ಅನುಭವಿಸಬೇಕು ಅಂತ ಅನಿಸ್ತು. ಆ ಬಳಿಕ ಹುಡುಕಾಡ್ಲಿಕ್ಕೆ ಹೊರಡ್ತು. ಏನು ದಾರಿಯೊಳಗೆ ಬರ್ತದ್ವೋ ಎಲ್ಲ ಮೀನುಗಳನ್ನು ಅದು ಕೇಳ್ತಿತ್ತು. ಎಲ್ಲದ ಮೀನ, ಎಲ್ಲಿ ಎಲ್ಲ ಮೀನಕ್ಕೂ ಕೇಳ್ತಿತ್ತು, ಎಲ್ಲದ ಸಾಗರ, ಸಾಗರ ಅಂತ ಕೇಳಿರೇನು ಅಂತ ಕೇಳ್ತಿತ್ತು. ಆ ಮೀನುಗಳು ಹೇಳ್ತದ್ದು, ಏನೋ ಅಂತಾರಪ್ಪ ಸಾಗರ ಅಂತ, ನಾವೇನದನ್ನ ನೋಡಿಲ್ಲ, ಕೇಳಿಲ್ಲ, ಗೊತ್ತಿಲ್ಲ ನಮಗೆ. ಹಾಗೆ ಹುಡುಕಾಡ್ತಾ ಹುಡುಕಾಡ್ತಾ ಇಡೀ ಸಾಗರವನ್ನೆಲ್ಲ ಸುತ್ತಾಡ್ತಾ ಇತ್ತು. ಯಾರಿಗೂ ಗೊತ್ತಿಲ್ಲ ಅದಂತ ಕೇಳ್ಯಾರ, ಗೊತ್ತಿಲ್ಲ ಅಷ್ಟೇ. ಏನೋ ಒಂದು ಅದ್ಭುತದ ಆಶ್ಚರ್ಯ ಅನ್ನುವಂಗ ಕೇಳ್ಯಾರ, ಆದರೆ ಗೊತ್ತಿಲ್ಲ. ಅದಕ್ಕನಿಸ್ತು, ಇಷ್ಟ್ಯಾರಿಗೂ ಗೊತ್ತಿಲ್ಲ ಆದ ಬಳಿಕ ನಾನು ಗೊತ್ತು ಮಾಡಿಕೊಂಡೇ ತೀರಬೇಕು, ಇದರಾಗ ವೈಶಿಷ್ಟ್ಯ ಅಂತ ಅದಕ್ಕೆ ಅನಿಸ್ತು. ಬಿಡ್ಲಿಲ್ಲ, ಹಾಗೆ ತಿರುಗಾಡ್ತು ತಿರುಗಾಡ್ತು. ಇದೊಂದು ಜನ್ಮ ಹೋದರೂ ಚಿಂತಿಲ್ಲ, I have to know it, I have to experience it. ಆ ಬಳಿಕನೇ ಸಾಯೋದು, ಅಲ್ಲಿ ತಕ ಸಾಯೋದಿಲ್ಲ ಅಂತ ಛಲ, ತಿಳಿದುಕೊಳ್ಳಬೇಕು ಅನ್ನುವ ಛಲ, ಜಗತ್ತನ್ನು ಅನುಭವಿಸಬೇಕನ್ನುವ ಛಲ, ಇಲ್ಲೇನು ನಮಗೆ ಹೆಂಗ ಹಣ ಗಳಿಸಬೇಕನ್ನುವ ಛಲ, ಹಂಗ ಅದಕ್ಕೆ ನೋಡಬೇಕು ಎಷ್ಟು ಆಶ್ಚರ್ಯ. ಆ ಬಳಿ ತಿರುಗಾಡ್ತಾ ಇರುವಾಗ ಒಂದು ಅತ್ಯಂತ ಮುದಿ ಮುಪ್ಪಿನ ಒಂದು ಮೀನ ಸಿಕ್ತು. ಅದು ಭೇಟಿಯಾತು. ಅವಾಗ ಇದು ಕೇಳ್ತು, ಬಹಳ ವರ್ಷದ ನೀನು ಹೇಳು, ನನಗೊಂದಿಷ್ಟಿಚ್ಛೆ, ನನಗೊಂದಿಷ್ಟಿಚ್ಛೆ. ಅದು ಏನೂ ಕೇಳಲಿಲ್ಲ. ನನಗೊಂದು ಸಣ್ಣ ಇಚ್ಛೆ, ನಾನು ಸಾಗರವನ್ನು ಕಾಣಬೇಕಲ್ಲ, ಅದನ್ನು ನೀನು ನೋಡಿದೀಯಾ ಅಂತ ಕೇಳ್ತು. ಅವಾಗ ದೊಡ್ಡ ಮೀನ, ಅದು ಏನು ಮುಪ್ಪಿನ ಮೀನ ಇತ್ತೋ ಅದು ಹೇಳ್ತು, ನನ್ನ ಜೀವನದಾಗ ಯಾರಿಗರೇ ಒಂದಿಷ್ಟು ಹೇಳಬೇಕಂತ ಮಾಡಿದ್ದೆ, ಯಾರೂ ಕೇಳಿರ್ಲಿಲ್ಲ, ನೀವೊಬ್ಬನೇ. ಎಲ್ಲದ ಎಲ್ಲರೂ ತಿನ್ನೋ ಉಣ್ಣೋದರಾಗ ಮಸ್ತಾದರೆ ವಿನಃ ತಿಳ್ಕೋಬೇಕಂತನ್ನೋರು ಯಾರು ಅಂತೂ ಮುದುಕು ಮೀನ. ಎಲ್ಲರೂ ಒಂದು ಮೀನ ಇನ್ನೊಂದು ಮೀನ ನುಂಗೋದದ ಬದುಕೋದದ ಇಷ್ಟ ಗೊತ್ತಾಗ. ಮೀನಿನ ಸಾಮ್ರಾಜ್ಯ ಗೊತ್ತಿತ್ತೇ ವಿನಃ ಸಾಗರದ ವಿಸ್ತಾರ, ಸಾಗರದ ಸಾಮ್ರಾಜ್ಯ ಗೊತ್ತಿರಲಿಲ್ಲ. ಅವಾಗ ಅದು ಹೇಳ್ತು, ನಾನು ಕಂಡೇನಿ ಅಂತು. ಅದಕ್ಕಿಷ್ಟ ಆನಂದ ಆಯಿತು, ವರ್ಷ ವರ್ಷ ಹುಡುಕಾಡ್ತಾ ಇತ್ತಲ್ಲ, ಇಷ್ಟ ಆನಂದ ಆಯಿತು, ನನಗೂ ಕಾಣಕ್ ಸಾಧ್ಯ ಏನು ಅಂತು. ಅವಶ್ಯ ಅಂತದು. ಹೆಂಗ ಎಲ್ಲದ ಹೇಗೆ ಕಾಣ್ತದ ಅಂತು. ಎಲ್ಲಿಲ್ಲ ಏನಿಲ್ಲ, ನೀ ಏನು ಅದಿಯಲ್ಲ ಅದೇ ಸಾಗರ. ನೀನು ಏನು ಅದಿಯಲ್ಲ ಅದೇ ಸಾಗರ. ಅದು ಇಲ್ಲ, ನೀನು ಇಲ್ಲ. ಅದು ಇಲ್ಲ, ನೀನು ತೇಲೋದು ಇಲ್ಲ, ನೀನು ಚಲಿಸೋದು ಇಲ್ಲ, ನೀನೇ ಇರೋದಿಲ್ಲ. ಎಂಥ ಸಾಗರ ಅದು. ಆವಾಗ ಅದಕ್ಕೆ ಇಷ್ಟು ಸಂತೋಷ ಆಯಿತು. ಮತ್ತು ಯಾರಿಗೂ ಗೊತ್ತಿಲ್ಲಲ್ಲ, ಇಷ್ಟೆಲ್ಲ ಮೀನುಗಳದಾವ, ಯಾರಿಗೂ ಗೊತ್ತಿಲ್ಲಲ್ಲ. ಅದಕ್ಕೆ ಮುದಿ ಮೀನ ಹೇಳ್ತು, ಯಾರಿಗೆ ಆಸಕ್ತಿ ಅದ ಹೇಳಿ, ಯಾರಿಗೆ ಆಸಕ್ತಿ ಅದ? ಬರೇ ತಿನ್ನೋದ್ರಾಗ ಆಸಕ್ತಿನೇ ವಿನಃ, ತಿನ್ನೋದಂದ್ರೆ ಗೊತ್ತಾಗ್ತದ, ಅದರಾಗ ಆಸಕ್ತಿನೇ ವಿನಃ ತಿಳ್ಕೋಬೇಕಂತ ಎಲ್ಲದ? ನಾವು ಬಂದಿದ್ದು ಬರೇ ಅದಕ್ಕಾಗಿ ಅಲ್ಲ, ಸಂಗ್ರಹಿಸೋದಕ್ಕಾಗಿ ಅಲ್ಲ. ನಾವು ಬಂದಿದ್ದು we have to experience the vastness of the universe.
The divinity of the universe, the eternal reality of the universe ನೋಡಬೇಕು. ಅದು ಅದ್ಭುತ, ಅದು ಅನುಭವಿಸಬೇಕು ಮನುಷ್ಯ. ಆ ಬಳಿಕ ಬದುಕೋದದ, ಉಣ್ಣೋದು ಬಿಡಂಗಿಲ್ಲ, ತಿನ್ನೋದು ತಿಳ್ಕೊಂಡು ಬದುಕೋದು ಅಷ್ಟೇ. ಇದ ಜೀವನ. ಇದು ಇವಿಷ್ಟಾದವಲ್ಲ, ಇದು ಜಗತ್ತಿನ ರೂಪ. ಇಷ್ಟೆಲ್ಲದಕ್ಕೆ ಕೂಡಿ ದೃಶ್ಯ ಜಗತ್ತು ಅಂತ ಕರೆಯೋದು. ಇದಕ್ಕೆಲ್ಲ ದೃಶ್ಯನೇ ಅನ್ನೋದು. ಆ ಶಕ್ತಿಯಿಂದ ಹಿಡಿದು ಮಾನಸ ಸಾಮರ್ಥ್ಯದವರೆಗೆ ಏನೊಂದು ವಿಶ್ವ ಹರವಿಕೊಂಡದೆ, ಇದಕ್ಕೆ ದೃಶ್ಯ ಅಂತ. ಇಂಥ ಇದು ದೃಶ್ಯ ಅಂತ ಹೇಳಬೇಕಾದರೆ ಒಬ್ಬ ದೃಷ್ಟ ಬೇಕಾಗ್ತದೆ, ನೋಡ ಒಬ್ಬ ಬೇಕಲ್ಲ. ಇದು ಹೂವ ಅಂತ ನೋಡ ಒಬ್ಬ ಬೇಕು. ಆ ನೋಡುವವನೇ ಆತ್ಮ. ಅದು ಆತ್ಮ. ಅದು ಏನು ಮಾಡ್ತದಂದ್ರೆ ಬರೇ ನೋಡ್ತದಷ್ಟೇ, ನೋಡ್ತದ. ಅಂಥ ನೋಡುವ ಒಂದೇನು ಅರಿವಿನ ಏನು ಅಥವಾ ಚೇತನದ ತತ್ವದ ಅಂಥ ತತ್ವವೇ ಆತ್ಮ. ಅದಕ್ಕೆ ಬಣ್ಣಿಲ್ಲ, ಅದಕ್ಕೆ ಚಲನೆ ಇಲ್ಲ, ಅದಕ್ಕೆ ಆಕಾರ ಇಲ್ಲ. ಅದು ಹೆಣ್ಣು ಅಲ್ಲ, ಅದು ಗಂಡು ಅಲ್ಲ. ಅಂಥದೊಂದು ಚೇತನ, ಅದೊಂದು ಶಕ್ತಿ ಅಥವಾ ತತ್ವ. It is a principle of a consciousness in existence eternally. ಅಂಥದೊಂದು ತತ್ವ ಅದು. ಇಂಥ ಆತ್ಮ ತತ್ವ ಒಂದು, ಅದಕ್ಕೆ ದೃಷ್ಟ ಅಂತ ಕರೆಯೋದು, ಈ ಜಗತ್ತಿಗೆ ದೃಶ್ಯ ಅಂತ ಕರೆಯೋದು. ಇವು ಎರಡರ ಜ್ಞಾನ ಸರಿಯಾಗಿ ಆಯಿತು ಅಂದರೆ ಮನುಷ್ಯನ ಜೀವನದ ದುಃಖದ ಕ್ಷಣಗಳು ಕಡಿಮೆ ಆಗ್ತಾವ. ಜಗತ್ತೊಂದು ಸ್ವರ್ಗವಾಗಿ ಮಾರ್ಪಡ್ತದೆ. ಅಂಥ ಸುಂದರ. ಇಲ್ಲಿ ಪಡೆಯೋದೇನಿಲ್ಲ, ಇಲ್ಲಿ ಅನುಭವಿಸೋದದೆ. ಇಲ್ಲಿ ಮಾಡೋದೇನಿಲ್ಲ, ಅನುಭವಿಸೋದದೆ. ನಾವೇನು ಮಾಡಬೇಕು, ನಾವೇನು ಮಾಡೋದದ, ಎಲ್ಲ ನಡೀತಾ ಇದೆ, ಎಲ್ಲವೂ ಆಗ್ತಾ ಇದೆ. ಎಷ್ಟು ಅದ್ಭುತ ಜಗತ್ತು. ಇಂಥಲ್ಲೇ ಅನುಭವಿಸೋದು. ಇನ್ನು ಇವನಿಗೆ ದೃಷ್ಟ ಅಂತೇವಿ, ಇದು ದೃಶ್ಯ ಅಂತೇವಿ. ದೃಶ್ಯ ಹೇಗದ, ದೃಷ್ಟ ಹೇಗದ, ಇವುಗಳ ಪರಿಜ್ಞಾನ ಒಂದಿಷ್ಟು ಮಾಡಿಕೊಳ್ಳೋದು, ಇದನ್ನ ಮಾಡಿಕೊಳ್ಳೋದು.
ದೃಶ್ಯ ಅಂತೂ ಗೊತ್ತದ, ಎಲ್ಲರಿಗೂ ಗೊತ್ತದ. ಇದು ಹೆಂಗದ, ಇದು ಇದ್ದಕ್ಕಿದ್ದಂಗೆ ಇರೋದಿಲ್ಲ. ಇದ ಎಷ್ಟು ಸುಲಭ ಅದು. ಎಷ್ಟು ತಿಳಿದ್ರೆ ಎಷ್ಟು ಆರಾಮ ಅನಿಸ್ತದ. ಯಾಕೆ ಯಾಕೆ ನಮ್ಮ ಸಮಸ್ಯೆಗಳಿರೋ ಏನು ಅಂದ್ರೆ ಇದು ಹಿಂಗೆ ಇರಬೇಕು, ಅದು ಹಂಗಿರುವುದಿಲ್ಲ. ಆದ್ದರಿಂದ ತಾಪ ಶುರುವಾಗ್ತದೆ. ಅದಕ್ಕೆ ಹಿಂಗೆ ಇರೋದು ಹೆಂಗೆ, ಇದು ಬದಲಾಕೋತೆ ಇರೋದು ಅಂತ ಗೊತ್ತಾಯಿತು ಅಂದ್ರೆ ನಿಶ್ಚಿಂತಿರ್ತಾನೆ ಮನುಷ್ಯ.